Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ನ ಮೆಜೆಸ್ಟಿಕ್ನಲ್ಲಿ ಬರುವಂತಹ ಚೈನಾ ಬಜಾರ್ಗೆ ಬಂದಿದ್ದೀನಿ. ಇಲ್ಲಿ ನಿಮಗೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಬಟ್ಟೆಗಳನ್ನ ಸೇಲ್ಗೆ ಹಾಕಿದ್ದಾರೆ. ಸ್ಟಾರ್ಟಿಂಗು ಎಪ್ಪತ್ತೈದು ರೂಪಾಯಿಂದನೂ ಸಿಗುತ್ತೆ. ಎಪ್ಪತ್ತೈದು ರೂಪಾಯಿ, ನೂರು ರೂಪಾಯಿ, ನೂರ ಇಪ್ಪತ್ತೈದು, ನೂರೈವತ್ತು ಈ ಥರ ವೆರೈಟೀಸ್ಗಳಿದ್ದಾವೆ. ಬರೀ ನೂರ ಐವತ್ತು ರೂಪಾಯಿಗೆ ಟೂ ಪೀಸು, ನೂರ ಇಪ್ಪತ್ತೈದು ರೂಪಾಯಿಗೆ ಟೂ ಪೀಸು, ಮತ್ತು ನೂರು ರೂಪಾಯಿಗೆ ಪ್ಯಾಂಟ್ಸು, ತ್ರೀ ಹಂಡ್ರೆಡ್ ರುಪೀಸ್ಗೆ ಜಾಕೆಟ್ಗಳು, ಸ್ವೆಟರ್ಸು, ಡ್ರೆಸ್ಸು, ಫ್ರಾಕು, ಕುರ್ತೀಸು ಪ್ರತಿಯೊಂದು ಸಿಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದು ನೂರೈವತ್ತು ರೂಪಾಯಿಗೆ ಟೀ ಶರ್ಟ್ಸು. ಆ್ಯಂಡ್ ಇಲ್ಲಿ ನೋಡಿ, ಟಾಪು ಬಾಟಮು ಬಂದು ಇದು ಟೂ ಫಿಫ್ಟಿ ರುಪೀಸು ಸೆಟ್ ಬರುತ್ತೆ. ಸೊ ವಿತ್ ಬ್ಯಾಗ್ ಬರುತ್ತೆ ಮಕ್ಕಳಿಗೆ, ತುಂಬಾ ಚೆನ್ನಾಗಿದೆ. ಟೂ ಫಿಫ್ಟಿ ರುಪೀಸು ಸೆಟ್ ಬರುತ್ತೆ ಫ್ರೆಂಡ್ಸ್ ಇದು. ಇದೆಲ್ಲ ಬಂದು ನಿಮಗೆ ತ್ರೀ ಹಂಡ್ರೆಡ್ ರುಪೀಸು ಟಾಪ್ಸು, ಗೌನ್ಸು, ಚೂಡಿದಾರ್ಗಳಿವೆಲ್ಲ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಕುರ್ತಿಗಳು ಬಂದು ನಿಮಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಫುಲ್ಲು ಹ್ಯಾಂಗರ್ಗೆ ಡಿಸ್ಪ್ಲೇಗೆ ಹಾಕಿದ್ದಾರೆ. ಇಲ್ಲಿ ನೂರ ಇಪ್ಪತ್ತೈದು ರೂಪಾಯಿಗೆ ತ್ರೀ ಪೀಸು. ಇದು ಬಂದು ಮಕ್ಕಳಿಗೆ ಶಾರ್ಟ್ಸು, ಚಡ್ಡಿಗಳು, ಟೀ ಶರ್ಟ್ಸು ಎಲ್ಲ ಮಿಕ್ಸಲ್ಲಿದೆ. ಸೊ ನಿಮಗೆ ಯಾವ್ದು ಬೇಕಾದರೂ ಹಾರಿಸ್ಕೋಬೋದು. ಮೂರು ಪೀಸ್ ತೊಗೊಂಡ್ರೆ ಬರೀ ನೂರ ಇಪ್ಪತ್ತೈದು ರೂಪಾಯಿ. ಈ ಥರ ಗುಡ್ಡೆಗಳು ತುಂಬಾ ಇದೆ ನೋಡಿ ಇಲ್ಲೆಲ್ಲ. ಇದೆಲ್ಲ ನೂರ ಇಪ್ಪತ್ತೈದು ರೂಪಾಯಿ ನೋಡಿ. ಇದೆಲ್ಲ ಟೀ ಶರ್ಟ್ಸು, ಶಾರ್ಟ್ಸು, ಚಡ್ಡಿಗಳು, ಸೊ ಇವೆಲ್ಲ ಸಿಗುತ್ತೆ. ನೂರ ಇಪ್ಪತ್ತೈದು ರೂಪಾಯಿಗೆ ಮೂರು ತೊಗೋಬೇಕು, ಯಾವ್ದಾದ್ರು ತೊಗೋಬೋದು ಗುಡ್ಡೆ ಲೆಕ್ಕದಲ್ಲಿ. ಇದು ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಟೀ ಶರ್ಟ್ಸು ದೊಡ್ಡವ್ರಿಗೆ ಇದು. ಸೊ ಚೆನ್ನಾಗಿದೆ. ಇಲ್ಲಿ ನೋಡಿ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಲಾಂಗ್ ಫ್ರಾಕ್ಗಳು, ಗರ್ಲ್ಸಿಗೆ ಲಾಂಗ್ ಫ್ರಾಕು, ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಫ್ರಾಕ್ ಕೂಡ ಇದೆ. So three hundred rupees, two fifty rupees, four hundred rupees ಇದೆಲ್ಲ ಸಿಗುತ್ತೆ. ಇಲ್ಲೂ ಅಷ್ಟೇ, ಇದು ಬಂದು ನೂರ ಇಪ್ಪತ್ತೈದು ರೂಪಾಯಿಗೆ ಟೂ ಪೀಸು. ಇದು ಅಷ್ಟೇ ಟೀ ಶರ್ಟ್ಸು, ಪ್ಯಾಂಟ್ಸ್ಗಳು. ಆ್ಯಂಡ್ ಇಲ್ಲಿ ನೋಡಿ, ಮಕ್ಕಳಿಗೆ ಸಮ್ಮರ್ಗೋಸ್ಕರ ಟೂ ಪೀಸ್ ಸೆಟ್ ಮಾಡಿದ್ದಾರೆ, ಟಾಪು ಬಾಟಮು ಒನ್ ಫಿಫ್ಟಿ ರುಪೀಸು. ಯಾವುದಾದ್ರೂ ತೊಗೊಳ್ಳಿ, ಒನ್ ಫಿಫ್ಟಿ ರುಪೀಸು. ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಜಾಕೆಟ್ಸ್ ನೋಡ್ಬೋದು, ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಹಾಕಿದ್ದಾರೆ. ಮತ್ತು ಕೆಳಗಡೆ ದೊಡ್ಡವ್ರಿಗೆ ನಾನ್ನೂರು ರೂಪಾಯಿಗೆ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ಗಾರ್ಮೆಂಟ್ಸ್ ಐಟಮು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಆ ನೈಟಿಗಳು ಕೂಡ ಸಿಗುತ್ತೆ, ಫ್ರಾಕ್ಸ್ ಕೂಡ ಸಿಗುತ್ತೆ, ಕುರ್ತೀಸು, ಚೂಡಿದಾರೆಲ್ಲ ಸಿಗುತ್ತೆ. ಇಲ್ಲಿ ನೂರ ಐವತ್ತು ರೂಪಾಯಿ. ಇದು ಕೂಡ ಅಷ್ಟೇ, ಪ್ಯಾಂಟ್ಸು ಮತ್ತು ಟೀ ಶರ್ಟ್ಸು, ಚಡ್ಡಿಗಳೆಲ್ಲ ಸಿಗುತ್ತೆ. ಮಕ್ಳಿಗೂ ಕೂಡ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ. ಸೊ ಎಲ್ಲ ಮಿಕ್ಸ್ ಇಟ್ಟಿದ್ದಾರೆ. ಇದು ನೂರ ಮೂವತ್ತೈದು ರೂಪಾಯಿಗೆ ನೈಟ್ ಪ್ಯಾಂಟು. ಇಲ್ಲಿ ನೋಡಿ, ಟೂ ಹಂಡ್ರೆಡ್ ರುಪೀಸ್ಗೆ ನೈಟೀಸು, ತುಂಬಾ ಚೆನ್ನಾಗಿದೆ. ಸೊ ಗಾರ್ಮೆಂಟ್ಸ್ ಐಟಮು ಎಲ್ಲದನ್ನು ಸ್ಟಾರ್ಟಿಂಗ್ ಎಪ್ಪತ್ತೈದು ರೂಪಾಯಿಂದನೂ ಸಿಗುತ್ತೆ. ಇದು ಬಂದು ನಿಮಗೆ ಮೆಜೆಸ್ಟಿಕ್ನ ಅಣ್ಣಮ್ಮನ ದೇವಸ್ಥಾನ ಇದೆಯಲ್ಲ, ಅದರ ಪಕ್ಕದಲ್ಲೇ ಬೇಸ್ಮೆಂಟಲ್ಲಿ ಚೈನಾ ಬಜಾರ್ ಅಂತ ಇವ್ರ ಶಾಪ್ ಇರುತ್ತೆ. ಸೊ ಒಂದ್ಸಲ ಯಾರಿಗಾದ್ರೂ ಇಷ್ಟ ಆದರೆ ವಿಸಿಟ್ ಮಾಡಿ. ಇಲ್ಲಿ ನೋಡಿ, ಕಾಟನ್ ಪ್ಯಾಂಟ್ಸು ತೊಂಬತ್ತು ರೂಪಾಯಿ, ನೂರ ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಈ ಬಜಾರ್ನ ಪೂರ್ತಿ ಅಡ್ರೆಸ್ನ ನಾನು ಸ್ಟಾರ್ಟಿಂಗಲ್ಲೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬೋರ್ಡ್ನ ತೋರಿಸಿದ್ದೀನಿ. ಆ ಬೋರ್ಡಲ್ಲಿ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಯಾರಿಗಾದ್ರೂ ಇಷ್ಟ ಆದರೆ ಒಂದ್ಸಲ ವಿಸಿಟ್ ಮಾಡಿ.